ನಮಸ್ಕಾರ, ನಾನು ಸಪ್ನಾ. ಭಾರತದ ತುತ್ತ ತುದಿಯ ರಾಜ್ಯ ನಮ್ಮ ಜಮ್ಮು ಕಾಶ್ಮೀರ. ಈಗ ಅದು ಪೂರ್ಣ ಪ್ರಮಾಣದ ರಾಜ್ಯ ಆಗಿ ಉಳಿದಿಲ್ಲ, ಎರಡು ಕೇಂದ್ರಾಡಳಿತ ಪ್ರದೇಶಗಳಾಗಿ ಒಡೆದು ಹೋಗಿದೆ. 1957ರಿಂದನೂ ಸಂವಿಧಾನದ 370ನೇ ವಿಧಿ ಅಡಿಯಲ್ಲಿ ಆ ರಾಜ್ಯಕ್ಕೆ ನೀಡಲಾಗಿದ್ದ ವಿಶೇಷ ಸ್ಥಾನಮಾನವನ್ನ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ 2019ರಲ್ಲಿ ಕಸಿದುಕೊಂಡಿತು. ರಾಜ್ಯವನ್ನ ಕಾಶ್ಮೀರ ಮತ್ತು ಲಡಾಖ್ ಪ್ರದೇಶಗಳಾಗಿ ವಿಂಗಡಿಸಿ ಎರಡು ಕೇಂದ್ರಾಡಳಿತ ಪ್ರದೇಶಗಳು ಅಂತ ಘೋಷಣೆ ಮಾಡಿತು. ರಾಜ್ಯವನ್ನ ತನ್ನ ಅಧೀನಕ್ಕೆ ಪಡೆದುಕೊಂಡಿತು. ವಿಧಾನಸಭೆಯು ಅಸ್ತಿತ್ವದಲ್ಲಿಲ್ಲದ ಕಾಲದಲ್ಲಿ ತನ್ನದೇ ರಾಜ್ಯಭಾರನ ನಡೆಸಿತು. ಕೇಂದ್ರದ ನಡೆಯನ್ನ ಖಂಡಿಸಿದವರನ್ನ ಸೆರೆಗೆ ದೂಡ್ತು. ವಿಪಕ್ಷಗಳ ನಾಯಕರನ್ನ ಗೃಹ ಬಂಧನದಲ್ಲಿಟ್ಟು ತನ್ನ ಸರ್ವಾಧಿಕಾರಿ ಧೋರಣೆನ ತೋರಿಸ್ತು. ಆದ್ರೀಗ ಚುನಾವಣೆ ನಡೀತಾ ಇದೆ. ಇದೇ ವೇಳೆ ಗಂಭೀರ ಪ್ರಶ್ನೆಗಳು, ಸವಾಲುಗಳು ಎದುರಾಗಿದ್ದಾವೆ. ಒಂದು, ಲಡಾಖ್ನಲ್ಲಿ ಚೀನಾ ತನ್ನ ಸೇನಾ ನೆಲೆಗಳನ್ನ ಸ್ಥಾಪಿಸ್ತಾ ಇದೆ, ಭಾರತದ ಭೂಪ್ರದೇಶವನ್ನ ಅತಿಕ್ರಮಿಸ್ಕೋತಾ ಇದೆ. ಈ ವಿಚಾರವಾಗಿ ಮೋದಿ ಮೌನ ಆಗಿದ್ದು ದೇಶದಾದ್ಯಂತ ಭಾರತದ ಭೂಪ್ರದೇಶದ ರಕ್ಷಣೆಗಾಗಿನ ಪ್ರಶ್ನೆ ಕೇಳಿ ಬರ್ತಾ ಇದೆ. ಇನ್ನೊಂದು, ಲಡಾಖ್ಗೆ ಸಾಂವಿಧಾನಿಕ ರಕ್ಷಣೆ ಮತ್ತು ಜನರ ರಾಜಕೀಯ ಹಕ್ಕುಗಳನ್ನ ಮರಳಿ ನೀಡಬೇಕು ಅಂತ ಹೋರಾಟಗಳು ನಡೀತಾ ಇದ್ದಾವೆ. ಲಡಾಖ್ಗೆ ಸಾಂವಿಧಾನಿಕ ರಕ್ಷಣೆಗಾಗಿ ಶಿಕ್ಷಣ ತಜ್ಞ, ಪರಿಸರ ಕಾರ್ಯಕರ್ತ ಸೋನಂ ವಾಂಗ್ಚುಕ್ ಅವರು ನಿರಂತರ ಹೋರಾಟನ ನಡೆಸ್ತಾ ಇದ್ದಾರೆ. ಅವರು ಲಡಾಖ್ನಿಂದ ದೆಹಲಿಗೆ ಪಾದಯಾತ್ರೆನ ಹೊರಟಿದ್ರು. ಅವರನ್ನ ಇದೀಗ ಪೊಲೀಸರು ಬಂಧಿಸಿ ಜೈಲಿನಲ್ಲಿಟ್ಟಿದ್ದಾರೆ. 370ನೇ ವಿಧಿಯನ್ನ ತೆಗೆದು ರಾಜ್ಯವನ್ನ ವಿಭಜಿಸಿದನ್ನ ಬೆಂಬಲಿಸಿದ್ದ ಸೋನಂ ವಾಂಗ್ಚುಕ್ ಅವರು ಈಗ ಮೋದಿ ವಿರುದ್ಧ ಪ್ರತಿಭಟಿಸ್ತಾ ಇದ್ದಾರೆ. ಮೋದಿ ವಿರುದ್ಧ ವಾಂಗ್ಚುಕ್ ಅವರು ಪ್ರತಿಭಟಿಸ್ತಾ ಇರೋದು ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಆರಂಭ ಆಗೋದಕ್ಕೂ ಮೊದಲು ಈ ಸೋನಂ ವಾಂಗ್ಚುಕ್ ಯಾರು ಅನ್ನೋದ್ರ ಬಗ್ಗೆ ಮೊದಲಿಗೆ ತಿಳಿದುಕೊಳ್ಳೋಣ. ನೀವೆಲ್ಲರೂ ರಾಜ್ಕುಮಾರ್ ಹಿರಾನಿ ಅವರ ಹಿಂದಿ ಚಿತ್ರ 3 ಇಡಿಯಟ್ಸ್ ನ ನೋಡಿರ್ಬೋದು. ಈ ಸಿನಿಮಾದಲ್ಲಿ ಅಮೀರ್ ಖಾನ್ ಅವರು ನಿರ್ವಹಿಸಿದ ಫುನ್ಸುಕ್ ವಾಂಗ್ಚುಕ್ ಕಥಾಪಾತ್ರಕ್ಕೆ ಸ್ಫೂರ್ತಿಯಾದ ವ್ಯಕ್ತಿನೇ ಈ ಸೋನಂ ವಾಂಗ್ಚುಕ್.
ಸೋನಂ ವಾಂಗ್ಚುಕ್ ಅವರು ಲಡಾಖ್ನ ಇಂಜಿನಿಯರ್ ಮತ್ತು ಶಿಕ್ಷಣ ಸುಧಾರಕ. ಲಡಾಖ್ ಪ್ರದೇಶದಲ್ಲಿ ಶಿಕ್ಷಣ ಮತ್ತು ಸುಸ್ಥಿರ ಅಭಿವೃದ್ಧಿಗೆ ಅವರ ನವೀನ ವಿಧಾನಗಳನ್ನ ಕೈಗೊಂಡವರು. ಇವರು ಪ್ರಸಿದ್ಧ ವ್ಯಕ್ತಿಯೂ ಕೂಡ ಹೌದು. ಅಂದಹಾಗೆ ಇದೇ ಸೋನಂ ವಾಂಗ್ಚುಕ್ ಅವರು ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡಿದ 370ನೇ ವಿಧಿಯನ್ನ ರದ್ದು ಮಾಡಿದಾಗ ಕೇಂದ್ರ ಸರ್ಕಾರದ ನಡೆಯನ್ನ ಬೆಂಬಲಿಸಿದ್ರು. ಜೊತೆಗೆ ಜಮ್ಮು ಕಾಶ್ಮೀರಕ್ಕೂ ಸಂವಿಧಾನದ 6ನೇ ಪರಿಚ್ಛೇದದ ಅಡಿಯಲ್ಲಿ ಹಕ್ಕುಗಳನ್ನ ನೀಡಬೇಕು ಅಂತ ಒತ್ತಾಯಿಸಿದ್ರು. ಆದ್ರೆ ಈವರೆಗೂ ಆ ರಾಜ್ಯದ ಜನರಿಗೆ 6ನೇ ವಿಧಿಯ ಅಡಿಯಲ್ಲಿ ಹಕ್ಕುಗಳು ದೊರೆತಿಲ್ಲ. ಹೀಗಾಗಿನೇ ಅವರು ಇತ್ತೀಚೆಗೆ 21 ದಿನಗಳ ಕಾಲ ಉಪವಾಸ ಸತ್ಯಾಗ್ರಹನ ನಡೆಸಿದ್ರು. ಆದ್ರೂ ಕೂಡ ಅವರ ಹೋರಾಟಕ್ಕೆ ಈ ನಮ್ಮ ಮೋದಿ ಸರ್ಕಾರ ಸೊಪ್ಪೆ ಹಾಕ್ಲಿಲ್ಲ. ಬದಲಾಗಿ ಅವರ ಹೋರಾಟವನ್ನ ಹತ್ತಿಕ್ಕೋ ತಂತ್ರಗಳು ನಡೆದ್ವು. 21 ದಿನಗಳ ಉಪವಾಸ ಸತ್ಯಾಗ್ರಹವನ್ನ ಕೈಬಿಟ್ಟ ಬಳಿಕ ಸೋನಂ ಅವರು ದೆಹಲಿಗೆ ಪಾದಯಾತ್ರೆಯನ್ನ ಹೊರಟಿದ್ರು. ಅವ್ರ ಜೊತೆಗೆ ಲಡಾಖ್ನ ಸುಮಾರು 120 ಮಂದಿ ಹೆಜ್ಜೆನ ಹಾಕ್ತಾ ಇದ್ರು. ಪಾದಯಾತ್ರೆಯಲ್ಲಿ ಬಂದ ಪ್ರತಿಭಟನಾಕಾರರು ದೆಹಲಿ ಪ್ರವೇಶ ಮಾಡ್ತಾ ಇದ್ದಂತೆನೆ ಅವರನ್ನ ಈ ಮೋದಿ ಸರ್ಕಾರ ಬಂಧನ ಮಾಡಿದೆ. ಸೋನಂ ವಾಂಗ್ಚುಕ್ ಅವರು ಲಡಾಖ್ಗೆ ಸಾಂವಿಧಾನಿಕ ರಕ್ಷಣೆ, ರಾಜ್ಯ ಸ್ಥಾನಮಾನ ಹಾಗೂ 6ನೇ ಶೆಡ್ಯೂಲ್ ಅಡಿ ಹಕ್ಕುಗಳನ್ನ ಒದಗಿಸಬೇಕು, ಅನುಷ್ಠಾನಕ್ಕೆ ತರಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಸಂವಿಧಾನದ 6ನೇ ವಿಧಿಯು ಬುಡಕಟ್ಟು ಪ್ರದೇಶಗಳಿಗೆ ಭೂ ರಕ್ಷಣೆ ಮತ್ತು ಸ್ವಾಯತ್ತತೆಯ ಹಕ್ಕುಗಳನ್ನ ಖಾತ್ರಿಪಡಿಸುತ್ತೆ. ಲಡಾಖ್ ದಕ್ಷಿಣಕ್ಕೆ ಬೃಹತ್ ಕೈಗಾರಿಕಾ ಸ್ಥಾವರ ಮತ್ತು ಉತ್ತರಕ್ಕೆ ಚೀನಾದ ಅತಿಕ್ರಮಣದಿಂದ ಪ್ರಧಾನ ಹುಲ್ಲುಗಾವಲು ಭೂಮಿಯನ್ನ ಕಳೆದುಕೊಳ್ತಾ ಇದೆ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಲೇಹ ಮತ್ತು ಕಾರ್ಗಿಲ್ಗೆ ಪ್ರತ್ಯೇಕ ಲೋಕಸಭಾ ಸ್ಥಾನಗಳು, ಸ್ಥಳೀಯರಿಗೆ ಉದ್ಯೋಗಾವಕಾಶಗಳು ಹಾಗೂ ಲಡಾಖ್ನಲ್ಲಿ ಲೇಹ ಹಾಗೂ ಕಾರ್ಗಿಲ್ ಜಿಲ್ಲೆಗಳಿಗೆ ಸಾರ್ವಜನಿಕ ಸೇವಾ ಆಯೋಗ ಬೇಕು ಅಂತ ವಾಂಗ್ಚುಕ್ ಅವರು ಒತ್ತಾಯಿಸ್ತಾ ಇದ್ದಾರೆ. ಇನ್ನು ಕೈಗಾರೀಕರಣದಿಂದ ಉಂಟಾದ ಪರಿಸರ ಹಾನಿಯ ಬಗ್ಗೆಯೂ ಕೂಡ ವಾಂಗ್ಚುಕ್ ಅವರು ತೀವ್ರ ಕಳವಳನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಸ್ಥಳೀಯರೊಂದಿಗೆ ಸಮಾಲೋಚನೆ ನಡೆಸದೆ 13 ಗಿಗಾವ್ಯಾಟ್ ಯೋಜನೆಯನ್ನ ಸರ್ಕಾರ ಹೇರ್ತಾ ಇದೆ ಅಂತ ಅವರು ಟೀಕೆ ಮಾಡಿದ್ದಾರೆ. ಇನ್ನು ಲಡಾಖ್ನಲ್ಲಿ ಉಂಟಾಗ್ತಾ ಇರೋ ಹವಾಮಾನ ಬಿಕ್ಕಟ್ಟಿನ ವಿರುದ್ಧ ವಾಂಗ್ಚುಕ್ ಅವರು 2024ರ ಮಾರ್ಚ್ 6ರಂದು ಶೂನ್ಯ ತಾಪಮಾನದಲ್ಲಿ ಸಮುದ್ರ ಮಟ್ಟದಿಂದ 3500 ಮೀಟರ್ ಎತ್ತರದಲ್ಲಿ ಬರೋಬ್ಬರಿ 21 ದಿನಗಳ ಕಾಲ ಪ್ರತಿಭಟನೆಯನ್ನು ನಡೆಸಿದ್ರು. ಈ ಪ್ರತಿಭಟನೆಯಲ್ಲಿ ಸುಮಾರು 2500 ಜನರು ವಾಂಗ್ಚುಕ್ ಅವರ ಜೊತೆಗೆ ಸೇರ್ಕೊಂಡಿದ್ರು. ಈ ಪ್ರದೇಶದಲ್ಲಿ ಜನಸಂಖ್ಯೆ 3 ಲಕ್ಷ ಇದ್ದು, ಈ 20 ದಿನದಲ್ಲಿ ಲೇಹ ಮತ್ತು ಕಾರ್ಗಿಲ್ನಲ್ಲಿ ಸುಮಾರು 60,000 ಜನರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಇನ್ನು ಮಾರ್ಚ್ 26ರಂದು ಉಪವಾಸದ ಕೊನೆಯ ದಿನ ಪ್ರತಿಭಟನಾಕಾರರ ಜೊತೆಗೆ ಲಡಾಖ್ನ ಗಡಿಗೆ ಹೊರಟಿದ್ರು. ಆಗ್ಲೂ ಕೂಡ ಅವರನ್ನ ತಡೆಯಲಾಗಿತ್ತು. ಇನ್ನು ತಮ್ಮ ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ಲಡಾಖ್ ನಾಯಕತ್ವದ ಜೊತೆಗೆ ಮಾತುಕತೆಗಳನ್ನ ಪುನರಾರಂಭ ಮಾಡುವಂತೆ ಕೇಂದ್ರವನ್ನ ಕೋರೋದಕ್ಕೆ ವಾಂಗ್ಚುಕ್ ಮತ್ತು ಸುಮಾರು 120 ಲಡಾಖ್ ಮಂದಿ ಸೇರಿ ಸೆಪ್ಟೆಂಬರ್ 1ರಿಂದ ಲೇಹ್ನಿಂದ ದೆಲ್ಲಿಯವರೆಗೆ ಪಾದಯಾತ್ರೆಯನ್ನ ಕೈಗೊಂಡಿದ್ದಾರೆ. ಲಡಾಖ್ಗೆ ರಾಜ್ಯದ ಸ್ಥಾನಮಾನ, ಸಂವಿಧಾನದ 6ನೇ ಶೆಡ್ಯೂಲ್ ವಿಸ್ತರಣೆ, ಲಡಾಖ್ನ ಸಾರ್ವಜನಿಕ ಸೇವಾ ಆಯೋಗದಿಂದ ತ್ವರಿತ ನೇಮಕಾತಿ ಪ್ರಕ್ರಿಯೆ ಹಾಗೂ ಲೇಹ ಮತ್ತು ಕಾರ್ಗಿಲ್ ಜಿಲ್ಲೆಗಳಿಗೆ ಪ್ರತ್ಯೇಕ ಲೋಕಸಭಾ ಸ್ಥಾನಗಳ ಸೃಷ್ಟಿ ಇತ್ಯಾದಿ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹ ಮಾಡಿ ಕಳೆದ 4 ವರ್ಷಗಳಿಂದ ವಾಂಗ್ಚುಕ್ ನೇತೃತ್ವದಲ್ಲಿ ಲೇಹ ಅಪೆಕ್ಸ್ ಬಾಡಿ ಪ್ರತಿಭಟನೆ ನಡೆಸ್ತಾ ಇದೆ. ಬೇಡಿಕೆಗಳ ಈಡೇರಿಕೆಗಾಗಿ ಸೆಪ್ಟೆಂಬರ್ 1ರಂದು ಲೇಹ ಅಪೆಕ್ಸ್ ಬಾಡಿ ಈ ಪಾದಯಾತ್ರೆಯನ್ನ ಆಯೋಜಿಸಿತ್ತು. 18ರಿಂದ 80 ವರ್ಷ ವಯಸ್ಸಿನ ಲಡಾಖ್ ಜನರು ಸುಮಾರು 25 ದಿನಗಳ ಕಾಲ 750 ಕಿಲೋಮೀಟರ್ ಕಾಲ್ನಡಿಗೆಯ ಮೂಲಕ ಚಂಡೀಗಢವನ್ನ ತಲುಪಿದ್ರು. ಈ ವೇಳೆಗೆ ಅವರ ಕಾಲುಗಳಲ್ಲಿ ಬೊಬ್ಬೆಗಳು, ಬಿರುಕುಗಳು ಕಾಣಿಸಿಕೊಂಡಿದ್ವು. ನೋವಿನ ಯಾತನೆಯಲ್ಲೂ ಕೂಡ ನಡೆದ ಅವರು ಸೋಮವಾರ ದೆಹಲಿನ ತಲುಪಿದ್ರು. ಆದ್ರೆ ಮೋದಿ ಸರ್ಕಾರ ಸೋನಂ ವಾಂಗ್ಚುಕ್ ಮತ್ತು ಲಡಾಖ್ನ ಸುಮಾರು 150 ಜನರನ್ನ ಸಿಂಗೋ ಗಡಿಯಲ್ಲಿ ದೆಹಲಿ ಪೊಲೀಸರು ಬಂಧನ ಮಾಡಿದ್ದಾರೆ. ಈ ಬಗ್ಗೆ ತಮ್ಮ ಟ್ವಿಟ್ಟರ್ ಖಾತೆಯಲ್ಲಿ ಮಾಹಿತಿನ ಹಂಚಿಕೊಂಡಿರೋ ವಾಂಗ್ಚುಕ್ ಅವರು, ನನ್ನ ಜೊತೆಗೆ 150 ಪಾದಯಾತ್ರಿಗಳನ್ನ ದೆಹಲಿಯ ಗಡಿಯಲ್ಲಿ ಪೊಲೀಸರು ಬಂಧಿಸ್ತಾ ಇದ್ದಾರೆ. ನನ್ನ ಜೊತೆಗೆ 80ರ ಹರೆಯದ ಅನೇಕ ಹಿರಿಯ ಪುರುಷರು ಮತ್ತು ಮಹಿಳೆಯರು ಹಾಗೂ ಕೆಲವು ಸೇನಾ ಯೋಧರು ಕೂಡ ಇದ್ದಾರೆ. ನಮ್ಮ ಭವಿಷ್ಯ ತಿಳಿದಿಲ್ಲ. ನಾವು ಬಾಪು ಅವರ ಸಮಾಧಿಯತ್ತ ಅತ್ಯಂತ ಶಾಂತಿಯುತ ಮೆರವಣಿಗೆಗೆ ಹೊರಟಿದ್ವು. ಆದ್ರೆ ನಮ್ಮನ್ನ ಬಂಧನ ಮಾಡಲಾಗಿದೆ. ಭಾರತ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವದ ತಾಯಿ, ಹೇ ರಾಮ್ ಅಂತ ಬರೆದುಕೊಂಡಿದ್ದಾರೆ. ವಾಂಗ್ಚುಕ್ ಅವರ ಬಂಧನವನ್ನ ಖಂಡಿಸಿರೋ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು, ಸಾಂವಿಧಾನಿಕ ಹಕ್ಕುಗಳಿಗಾಗಿ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸ್ತಾ ಇರೋ ಸೋನಂ ವಾಂಗ್ಚುಕ್ ಮತ್ತು ನೂರಾರು ಲಡಾಖ್ ಜನರನ್ನ ಪೊಲೀಸರು ಬಂಧನ ಮಾಡಿರೋದು ಸರಿಯಲ್ಲ. ಪ್ರಧಾನಿ ಮೋದಿ ಅವರೇ, ರೈತರ ಪ್ರತಿಭಟನೆಯು ನಿಮ್ಮ ಪಡೆಯನ್ನ ಭೇದಿಸಿದಂತೆ ಈ ನಿಮ್ಮ ಚಕ್ರವ್ಯೂಹನು ಮುರಿಯಲಿದೆ, ನಿಮ್ಮ ಅಹಂಕಾರ ಕೂಡ. ಲಡಾಖ್ ಜನರ ಧ್ವನಿಯನ್ನ ನೀವು ಕೇಳಬೇಕಾಗತ್ತೆ ಅಂತ ಹೇಳಿದ್ದಾರೆ. ಮೋದಿ ಸರ್ಕಾರ ಅತಿರೇಕದ ಆಡಳಿತ ನಡೆಸ್ತಾ ಇದೆ. ನ್ಯಾಯಕ್ಕಾಗಿ ನಡೆಯೋ ಪ್ರತಿಭಟನೆಗಳನ್ನ ಹತ್ತಿಕ್ಕೋದು, ದಮನ ಮಾಡೋದನ್ನ ಮುಂದುವರಿಸಿದೆ. ಈ ಹಿಂದೆ ರೈತರ ಪ್ರತಿಭಟನೆಯನ್ನ ಹತ್ತಿಕ್ಕಿದ್ದ ಮೋದಿ ಸರ್ಕಾರ ಇದೀಗ ಲೇಹ ಲಡಾಖ್ ಜನರಿಗೆ ನ್ಯಾಯಕ್ಕಾಗಿ ಆಗ್ರಹಿಸಿ ಪ್ರತಿಭಟನೆ ನಡೆಸ್ತಾ ಇರೋ ಸೋನಂ ವಾಂಗ್ಚುಕ್ ಮತ್ತು ಇತರ 150 ಜನರನ್ನ ಬಂಧನ ಮಾಡಿದೆ. ಭಾರತದ ರಾಜಧಾನಿಯನ್ನ ಪ್ರಜಾಸತ್ತಾತ್ಮಕ ಚಟುವಟಿಕೆಗಳಿಂದ ನಿರ್ಬಂಧಿಸಲಾಗಿದೆಯಾ ಅನ್ನೋ ಪ್ರಶ್ನೆ ಮೂಡುತ್ತೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.